ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ನೀವು ಕೇಳಿರುವಂಥ ರೆಸಿಪಿ ನೋಡಿ.
ಓಕೆ ಸ್ನೇಹಿತರೆ, ನೋಡಿರಿ ಇವಾಗ ಇದು ಪಲ್ಯ ಮಾಡಬೇಕು ಅಂತ ಹೇಳಿಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಓಕೆ ನೋಡಿರಿ, ಇವಾಗ ಎಳ್ಗೆ ಇಟ್ಕೊಂಡಿದ್ದೀನಿ, ದೊಡ್ಡದೊಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಅವಡ ಸವಡ ಕಟ್ ಮಾಡ್ಕೊಂಬರ್ತೇನೆ ರೀ. ಹಿಂಗೆ ಇತ್ತಂದ್ರೆ ಇದು ಎಳೆ ಎಳೆಯಾಗಿ ಸರಿ ಅನ್ಸಂಗಿಲ್ಲ, ಕಟ್ ಮಾಡ್ಕೋಬೇಕ್ರಿ. ಇದನ್ನು ಸ್ವಲ್ಪ ಕಟ್ ಮಾಡ್ಕೊಂಬರ್ತೀನಿ. ಓಕೆ ಸ್ನೇಹಿತರೆ, ನೋಡಿರಿ ಇವಾಗ ಕಟ್ ಮಾಡ್ಕೊಂಡೆ ನೋಡಿರಿ ಇಷ್ಟು. ಓಕೆ ಸ್ನೇಹಿತರೆ, ಇವಾಗ ಎಣ್ಣೆ ತೊಗೊಂಡಿದ್ದೀನಿ ನೋಡಿರಿ, ಪಲ್ಯ ತಾಳಿಸ್ಬೇಕಂತ ಹೇಳಿಬಿಟ್ಟು. ಹಂಗೆ ಇಲ್ಲಿ ಬಂದ್ರೆ ಹಸಿಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡಿದ್ದೀನಿ, ಒಂದು 4 ಹಸಿಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡು, ಯಾಕಂದ್ರೆ ಖಾರ ಜಾಸ್ತಿ ಅದಾವೆ. ಒಂದು 5-6 ಎಸಳು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಹೀಗಾಗಿ ಬರೀ ಇಲ್ಲಿ ಪಲ್ಯ ಅಂತೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಎಣ್ಣೆ ಕಾಯಕಿಟ್ಟಿನಿ ನೋಡಿರಿ. ಇದಕ್ಕೆ ಸಾಸಿವೆ ಹಾಕೋಣ. ಕರೆಂಟ್ ಹೋಗೈತಿ ಸ್ನೇಹಿತರೆ, ಅದಕ್ಕೆ ಸ್ವಲ್ಪ ವಿಡಿಯೋ ಡಿಮ್ಮು ಬರಬಹುದು. ಇದಕ್ಕೆ ಸಾಸಿವೆ ಹಾಕೊಂಡಿದ್ದೀನಿ ನೋಡಿರಿ. ಓಕೆ, ಸಾಸಿವೆ ಚಟಪಟ ಅನ್ನಕತ್ತಾವ. ಇದಕ್ಕೇನಪ್ಪ ಅಂದ್ರೆ ಬೆಳ್ಳುಳ್ಳಿ ಹಾಕೊಂಬಿಡೋಣ. ಹಾಗೆ ಸ್ವಲ್ಪ ಕರಿಬೇವು ಚೂಟ್ ಹಾಕೋಣ ನೋಡ್ರಿ. ಕರಿಬೇವು ಹಾಕಿದ ತಕ್ಷಣ ಚಟಪಟ ಚಟಪಟ ಅನ್ನಕತ್ತು. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಸ್ನೇಹಿತರೆ ಇದಕ್ಕೆ. ಓಕೆ ಸ್ನೇಹಿತರೆ, ಇವಾಗ ನೋಡ್ರಿ ಬೆಳ್ಳುಳ್ಳಿ ಕೆಂಪು ಆಗೈತಲ್ಲ, ಹಸಿಮೆಣ್ಸಿನ್ಕಾಯಿನೂ ಫ್ರೈ ಆಗೈತಿ. ಇದಕ್ಕೇನೈತಿ ಮೂಲಂಗಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸೊಪ್ಪು, ಅದನ್ನು ಹಾಕೊಳ್ಳೋಣ ಬರ್ರಿ. ಇದಕ್ಕೆ ಒಟ್ಟ ನೀರು ಹಚ್ಚಬಾರ್ದ್ರಿ, ಹಿಂಗೆ ತಾಳಸ್ಕೋಬೇಕು. ಇದಕ್ಕೆ ಏನ್ರ ನೀರು ಹಚ್ಚಿದ್ರೆ ಒಂಥರ ಕೌಂಚ್ ಕೌಂಚ್ ಸ್ಮೆಲ್ ಬಂದ್ಬಿಡ್ತೈತಿ. ಹಿಂಗಾಗಿ ಇದನ್ನ ಬರೀ ಎಣ್ಣೆ ಒಳಗೆ ತಾಳಸ್ಕೋಬೇಕು. ಇದಿಷ್ಟೇ ರೀ, ಇದಿಷ್ಟು ಮುಚ್ಚಿಬಿಟ್ರೆ ಅದು ತಾನೇ ಉಮ್ಗೊಯ್ದಿರ್ತೈತ್ರಿ ಅಲ್ಲಿ. ಇವಾಗ ಮುಚ್ಚನ್ರಿ ಇದನ್ನ ಒಂದು ಪ್ಲೇಟ್ ಡಬ್ಬ ಹೊಡೆದ್ಬಿಡೋಣ. ಇವಾಗ ನೋಡ್ರಿ 2 ನಿಮಿಷ ಬಿಟ್ಟಿವಲ್ಲ, ಇವಾಗ ತೆಗ್ಯನ್ ಬರ್ರಿ ಇದನ್ನು. ನೋಡ್ರಿ ಎಷ್ಟು ಸ್ವಲ್ಪ ಆಗೈತೆ ನೋಡ್ರಿ ಸದ್ಯದ ಪಲ್ಯ, ಅಂದ್ರೆ ಬತ್ತಿ ಬಿಟ್ಟೈತಿ. ಇವಾಗ ಇದನ್ನ ಸ್ವಲ್ಪ ತಿರುವನ್ರಿ, ಸ್ವಲ್ಪ ತೆಳಗಿನ ಮ್ಯಾಗ ಮ್ಯಾಗಿಂದ ತೆಳಗ ಮಾಡ್ಕೊಳ್ಳೋಣ ನೋಡ್ರಿ. ತಳದಾಗ ಪೂರ್ತಿ ನೋಡ್ರಿ ಹಿಂಗೆ ಒಮ್ಮಗೈತಲ್ಲ, ಹಿಂಗೆ ಆಗ್ಬೇಕ್ರಿ ಇದು ಎಲ್ಲ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇದು ಸೊಪ್ಪು ಎಲ್ಲ ಮಿಕ್ಸ್ ಮಾಡ್ಕೋಬೇಕಲ್ರಿ ಹಿಂಗೆ ನೋಡ್ರಿ.
ಇದು ಪೂರ್ತಿ ಬರೀ ಹಿಂಗೆ ಎಣ್ಣೆ ಒಳಗೇನೆ ಹಿಂಗೆ ಫ್ರೈ ಆಗುತ್ತೆ ನೋಡ್ರಿ. ಭಾಳ ಸ್ವಲ್ಪ ಆಗಿಬಿಡುತ್ತೆ ಇದು ಪಲ್ಯ. 2 ಸೂಡಿನ ಪಲ್ಯ ನೋಡ್ರಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿಬಿಡ್ತೀನಿ ರೀ. ಪ್ರತಿಯೊಂದು ಅಡುಗೆಗೂ ಅರಿಶಿನ ಹಾಕಲೇಬೇಕು. ಇದಕ್ಕೆ ನೀರು ಹಚ್ಚಿದ್ರೆ ಅಂದ್ರೆ ಕೆಟ್ಟ ಹೋಗ್ಬಿಡುತ್ತೆ. ನೀರೇ ಹಚ್ಚಬಾರ್ದು, ಇದಕ್ಕೆ ನೀರು ಹಚ್ಚಲಾರ್ದೇ ತಾಳಿಸ್ಬೇಕು. ಯಾಕಂದ್ರೆ ನೀರು ಬಿಟ್ಬಿಡ್ತೈತಿ ಇದು. ಹಂಗೆ ನಾವು ಕಡೆಗೆ ನೀರು ಹಾಕಿದ್ವಿ ಅಂತಂದ್ರೆ ಇದೊಂಥರ ಸ್ಮೆಲ್ ಬೇರೆ ಆಗಿಬಿಡ್ತೈತಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಂಡ್ರಿ, ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಅರಿಶಿನ ಹಾಕೊಂಡ್ರಿ ಇದಕ್ಕೆ. ಮತ್ತು ಸ್ವಲ್ಪ ಮಿಕ್ಸ್ ಮಾಡ್ಕೊಳೋಣ. ಉಪ್ಪಂತೂ ಹಸಿಮೆಣ್ಸಿನ್ಕಾಯಿ ಜಗ್ಜಿನಲ್ರಿ, ಅದ್ರೊಳಗೇನೆ ಉಪ್ಪು ಮಿಕ್ಸ್ ಮಾಡ್ಕೊಂಬಿಟ್ಟಿರ್ತೀನಿ. ಪಲ್ಯಕ್ಕೆ ಎಷ್ಟು ಹಿಡಿತೈತಿ ಅಷ್ಟು, ಮತ್ತು ಸಪ್ರೇಟ್ ಮೇಲೆ ಹಾಕೋದಿಲ್ಲ. ಇದನ್ನು ಸ್ವಲ್ಪ ಒಂದು ಈಗ ಸದ್ದ ಒಂದು 2-3 ನಿಮಿಷ ಬಿಟ್ಬಿಡ್ತೀನಿ ರೀ ಇದನ್ನು. ಇಷ್ಟೇ ಸಣ್ಣವ್ರಿ, ಫುಲ್ಲು ಫ್ಲೇಮು ಸಣ್ಣ, ಪೂರ್ತಿ ಲೋ ಫ್ಲೇಮಲ್ಲಿ ಇದನ್ನು ಮುಚ್ಚಿ ಬಿಟ್ಬಿಡ್ತೀನಿ ರೀ. ಮಿನಿಮಮ್ 2 ನಿಮಿಷ ಆದರೂ ಇದನ್ನು ಹಿಂಗೆ ಬೇಯಿಸ್ಕೋಬೇಕು ನೋಡಿರಿ ಸಣ್ಣ ಉರಿಯಲ್ಲಿ. ಓಕೆ ಸ್ನೇಹಿತರೆ, ಪಲ್ಯ ರೆಡಿ ಆಯ್ತು ನೋಡಿರಿ. ಇವಾಗ ನೋಡಿರಿ ಅಷ್ಟು ಮೆತ್ತಗೈತೆ, ಎಲ್ಲ ಅಷ್ಟು ಫ್ರೈ ಆಯಿತು. ಇದಕ್ಕೇನು ಒಂದು ಹನಿ ನೀರು ಹಚ್ಚಿಲ್ಲ ನೋಡಿರಿ, ಫ್ರೈ ಆಯಿತು ಪೂರ್ತಿ. ಇದಕ್ಕೇನೈತಿ ಸ್ವಲ್ಪ ಶೇಂಗಾ ಪುಡಿ ಉದುರ್ಸ್ಕೊಂಬಿಡೋಣ. ಆಯ್ತು ನೋಡ್ರಿ, ಇಷ್ಟೇ ಪಲ್ಯ. ಸ್ವಲ್ಪ ತಿರುವಾಡ್ಬಿಟ್ಬಿಡೋಣ ಈಗ. ಇಷ್ಟೇ ನೋಡ್ರಿ, ನೀವು ಮಾಡಿರಿ, ಈ ಥರ ಮಾಡ್ಕೊಂಡು ತಿನ್ಬೋದು. ನನಗೆ ಜಾಸ್ತಿ ಜನ ಕಮೆಂಟ್ ಹಾಕಿದ್ರಿ, ಮೂಲಂಗಿ ಸೊಪ್ಪಿನ ಪಲ್ಯ ತಾಳ್ಸೋ ತೋರಿಸಿ ಅಕ್ಕ ಅಂತ ಹೇಳಿಬಿಟ್ಟು. ಹಿಂಗಾಗಿ ನಿಮಗೋಸ್ಕರ ಇದನ್ನು ಮಾಡಿದ್ ನೋಡ್ರಿ ವಿಡಿಯೋ. ವಿಡಿಯೋ ಹೆಂಗೆ ಅನ್ನಿಸ್ತ ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಹಾಕಿ ತಿಳಿಸ್ರಿ. ಹಾಗೆ ಇದ್ರ ಟೇಸ್ಟ್ ಹೆಂಗಿತ್ತು ಅಂತ ನೀವು ಮಾಡ್ಕೊಂಡು ಬಳಕ ನನಗೆ ಮತ್ತೆ ವಾಪಸ್ ಕಮೆಂಟ್ ಹಾಕಿ ತಿಳಿಸ್ರಿ. ಭಾಳ ಚಂದ ಆಗತ್ತೆ ರೀ ಇದು ಪಲ್ಯ, ಉಪ್ಪು ಖಾರ ಹದವಾಗಿರುತ್ತೆ. ಇಷ್ಟೇ ನೋಡ್ರಿ, ಇದು ಏನಿಲ್ಲ, ಸಿಂಪಲಾಗಿ ಪಟ್ಟಂತ ಒಂದು 5 ನಿಮಿಷದೊಳಗೆ ರೆಡಿ ಆಗಂತ ಪಲ್ಯ ನೋಡ್ರಿ ಇದು. ಆದ್ರೆ ಒಂದೇ ಒಂದು ಮೇನ್ ಪಾಯಿಂಟ್ ಏನಂದ್ರೆ ಇದಕ್ಕೆ ನೀರು ಹಚ್ಚಬೇಡ್ರಿ, ಒಟ್ಟ ನೀರು ಹಚ್ಚಲಾರ್ದನೆ ಮಾಡುವಂಥ ಪಲ್ಯ ನೋಡ್ರಿ. ಬಿಸಿ ರೊಟ್ಟಿ ಜೊತೆ ಮತ್ತು ಚಪಾತಿ ಕಾಂಬಿನೇಷನ್ ಕಲಿಯಲ್ರಿ, ಇದು ರೊಟ್ಟಿ ಜೊತೆಗೇ ಕಾಂಬಿನೇಷನ್ ಕಲಿತೈತಿ ನೋಡ್ರಿ. ಸೂಪರ್ ಅಲ್ರಿ. ಓಕೆ ಸ್ನೇಹಿತರೆ, ಈ ನಿಮಗೋಸ್ಕರ ಮಾಡಿರುವ ವಿಡಿಯೋ ಇದು ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ತಿಳಿಸ್ರಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಗೆ ಏನು ಇಷ್ಟ, ನಮ್ಮ ಉತ್ತರ ಕರ್ನಾಟಕದ್ದು ನಿಮ್ಗೆ ಯಾವ್ದು ಪಲ್ಯ ಇಷ್ಟ ಅಂತ ತಿಳಿಸ್ರಿ. ಹಾಗೆ ಈ ಅಕ್ಕ ಈ ಥರದ ಪಲ್ಯ ಮಾಡಿ ತೋರಿಸಿ ಅಂತ ನೀವು ಹೇಳ್ಬೋದು. ಕಮೆಂಟ್ ಬಾಕ್ಸ್ ನಿಮ್ದಾಗಿರುತ್ತೆ, ಯಾವ್ಯಾವ ರೆಸಿಪಿ ಮಾಡಿ ತೋರಿಸಿ ಅಂತ ನೀವು ಹೇಳ್ತೀರಾ. ಹಾಗೆ ನಾನು ನಿಮ್ಗೆ ಇಷ್ಟ ಆದಂಥ ರೆಸಿಪಿಗಳನ್ನ ಮಾಡಿ ಹಾಕ್ತಾ ಇರ್ತೀನಿ. ನನ್ನ ಡೈಲಿ ಲಾಗಿನ್ ಜೊತೆ ಇದು ಒಂದು ರೆಸಿಪಿ ಆಗಿರುತ್ತೆ ನೋಡಿ. ಬಟ್ಟಿಗೆ ಹ್ಞೂ ಅಂತ ಇದನ್ನು ಮಾಡಬೇಡ.
ಟೈಮು 100 ಆಗ್ಯದ.
ಹೌದಾ, ಹಂಗೆ ನೋಡಿ.
ಚಲೋ ಇದು ಮಾಡಿದೆ.
ಹ್ಞೂ ಹ್ಞೂ.
ಈಗ ಕರೆಕ್ಟಾಗಿ ಮಾತಾಡು, ಹಾಗೆಲ್ಲ ಮಾತಾಡೋಕೆ ಹೋಗ್ಬೇಡ.
ಕರಗ್ಲ ರೀ.
ಚಾಲೂ ಮಾಡು.
ಹ್ಞೂ.
ಮನಸ್ಸೇ ಇಲ್ಲಲೇ ನಿನ್ನ. ಓಕೆ ಸ್ನೇಹಿತರೆ, ಬರ್ರಿ. ರೊಟ್ಟಿ ಲಾಸ್ಟ್ ರೊಟ್ಟಿ ನೋಡ್ರಿ. ಇದು ಸ್ವಲ್ಪ ಕರಿ ಕರಿ ಅನ್ನಂಗೆ ಮಾಡ್ಬೇಕು, ಹಂಚಿನಾಗ ಸ್ವಲ್ಪ ಕಟ್ಟಿ ಅನ್ನಂಗೆ ಮಾಡ್ಬೇಕು, ಮಾಡಿದ್ರೆ ಚಂದ ಆಗುತ್ತೆ. ಬಾ ನೀನು ತಗೋ ಬಾ. ಓಕೆ, ಈಗ ನೋಡ್ರಿ ಮೂಲಂಗಿ ಪಲ್ಯ ತಾಸಿದ್ನಲ್ಲ,
ಹ್ಞೂ, ಮಾಡೇ ಇಲ್ಲ ನಾನು ಸುಮ್ಮ.
ಬೇಡ ಸುಮ್ಕೂರು ನೋಡು.
ಕರಗ್ಲ ರೀ.
ಏ ಹೋಗ್ಲಿ, ಹಂಗಿತ್ತ ಫೋನ್ ತಾ ನನ್ನ ಕೈ
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಮತ್ತೆ ಮಾಡ್ತೇನೆ ನಾನು. ಮಾತಾಡ್ಬೇಡಪ್ಪ, ನಟ್ ನಡು ಮಾತಾಡಕ್ ಹೋಗ್ಬೇಡ.
ಆಯ್ತು ರೀ, ಆಯ್ತು ರೀ, ಸಿಟ್ಟು ಬತ್ರಿ ಈಗ.
ನೋಡು, ನಾವು ವಿಡಿಯೋದಾಗ ಮಾತಾಡ್ತಿರ್ತೀವಿ, ನೀನು ನಡು ಹಿಂಗೆ ಮಾತಾಡಿದ್ರೆ ಅದು ವಿಡಿಯೋ ಕಟ್ ಮಾಡಿ ತೆಗಿಬೇಕಾಗ್ತದ.
ಹ್ಞೂ. ಆಯ್ತು ರೀ.
ಸರಿ ಅಲ್ಲದು.
ಹ್ಞೂ.
ಎಷ್ಟು ಗಮ್ಮತ್ತಿರ್ಬೇಕು ಅಷ್ಟೇ ಗಮ್ಮತ್ತಿರ್ಬೇಕು ಅಂತ ನಾ ಅದೇ ಮಾಡ್ದೆ. ನಗಬೇಡ ಹೇಳತ್ನಿ ಮತ್ತಿನ.
ಆಯ್ತು ರೀ.
ಇಲ್ಲ ಫೋನ್ ನನ್ನ ಕೈ ಕೊಡು, ನಾ ಮಾಡ್ಕೋತೀನಿ.
ಹ್ಞೂ.
ಹೌದಾ ಕಡೆ. ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡೋಣ. ಇವಾಗ ನೋಡ್ರಿ ಮೂಲಂಗಿ ಪಲ್ಯ ತಾಳ್ಸಿದ್ದೀನಿ
ನಂಗೆ ಎಷ್ಟು ಬೈದರೆ ನಂಗೆ ನಗು ಬರುತ್ತೆ.
ನೋಡ್ರಿ. ಮೂಲಂಗಿ ಪಲ್ಯ ತಾಳ್ಸಿನಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ,
ಮಸ್ತ್ ಮಸ್ತ್. ಹ್ಞೂ ರೀ.
ಸೂಪರ್ ಐತಿ.
ತುಪ್ಪ ರೀ. ಸೂಪರ್ ಅಲ್ರಿ, ತುಪ್ಪ ರೀ.
ಫೋನ್ ತಾ ನನ್ನ ಕೈ, ನನ್ನ ಕೈ ತಾ, ಫೋನ್ ತಾ ಮೊದಲಿಗೆ ತಾ.
ಬ್ಯಾಡ್ರಿ. ಬ್ಯಾಡ್ರಿ.
ನೋಡ್ರಿ ಹಾಗೆ ಒಂದ್ ಎಂಟತ್ತು ರೊಟ್ಟಿ ಮಾಡೀನಿ. ಇದು ಪಲ್ಯ ತಾಸಿನಿ. ಹುಣ್ಚಿಂಡಿ ಎಲ್ಲದ ನಂಗೆ ಸ್ವಲ್ಪ ಹಂಚಿನಾಗ ಕರಿಕರಿ ಅನ್ನಂಗೆ ರೊಟ್ಟಿ ಮಾಡಿ ತಿಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ. ಅದಕ್ಕೆ ನಾ ಹಂಗೆ ಇದನ್ನು ಮಾಡ್ಕೊಂಡು
ನೀರು ಬಂದವು.
ಇದು ನೋಡ್ರಿ, ಸ್ವಲ್ಪ ಹುಣ್ಚಿಂಡಿ ಹಚ್ಕೊಂಡೆ ಜೊತೆಗೆ ಹುಣ್ಚಿಂಡಿ ಮಸ್ತ್ ಆಗತ್ತೆ ನೋಡ್ರಿ.
ಹಾಂ ರೀ. ಹ್ಞೂ.
ಸೈಡಿಗೆ ಸ್ವಲ್ಪ ಹಿಂಗೆ ಹುಣ್ಚಿಂಡಿ ಹಿಂಗೆ ರೊಟ್ಟೆ ಹಿಂಗೆ ಒರೆಸ್ಕೊಂಡು ಸೈಡಿಗೆ ಸ್ವಲ್ಪ ಪಲ್ಯ ತೊಗೊಂಡು ಹಿಂಗೆ ತಿಂದ್ರೆ ನಾ ಏನು ಹೇಳ್ರಿ.
ಇಲ್ರಿ, ನಾ ಅದಕ್ಕೆ ನಗಾತಿಲ್ರಿ ನಾನು.
ತಾ ವಿಡಿಯೋದಾಗ ಹಂಗೆ ಬರ್ತದ ತಾಯಿ.
ಇಲ್ರಿ.
ತಾ ಕೊಡ್ತೇನ ಕೈಗೆ ಇಟ್ಕೊಂಡು ತಾ.
ಬ್ಯಾಡ್ರಿ, ನಾ ಒಟ್ಟ ಮಾತಾಡಲ್ಲ ನಡುವು.